ವಿಶೇಷವಾದ ಒಂದು ಸ್ವೀಟ್ ರೆಸಿಪಿ ತಂದಿದ್ದೀನಿ ನೋಡಿ. ಈ ಕಡೆ ವೆನಿಲಾ ಫ್ಲೇವರ್ ಇದೆ, ಈ ಕಡೆ ಚಾಕ್ಲೇಟ್ ಫ್ಲೇವರ್ ಇದೆ. ಯಾವ ರೀತಿ ಮಾಡೋದು ಹೇಮಾ, ಪಾಕ ತಗೊಳ್ಬೇಕಾ? ಸ್ಟವ್ವೇ ಹಚ್ಚಿಲ್ಲ ರೀ. ಸ್ಟವ್ ಹಚ್ದೇನೆ ಸಖತ್ ಟೇಸ್ಟಿಯಾಗಿರೋ ಡಬಲ್ ಲೇಯರ್ ಅಂದರೆ ವೆನಿಲಾ ಕಮ್ ಚಾಕ್ಲೇಟ್. ಒಂದು ಸಲ ತಿನ್ನೋಡ್ತೀನಿ ನೋಡಿ, ಮಸ್ತು. ಸ್ಟವ್ ಹಚ್ಚದೆ ಯಾವ ರೀತಿ ಮಾಡಿದೆ ಅಂತೀರಾ? ಸ್ಟವ್ ಹಚ್ಚದೆ ಸೂಪರ್ ಡೂಪರಾಗಿ ಇದೊಂದು ದೊಡ್ಡ ಪೀಸ್ ಮಾಡಿದ್ದೀನಿ. ಸ್ಟವ್ ಹಚ್ಚದೆ ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಬನ್ನಿ ವಿಡಿಯೋ ನೋಡೋಕ್ಕೆ ಹೋಗೋಣ.
ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಡು ಬಂದ್ಬಿಡಿ ಯಾವ ರೀತಿ ಇದೆ ಅಂತ. ಸೂಪರಾಗಿದೆ, ನೋ ಫೇಲ್ ಸ್ವೀಟ್ ಅಂತಲೇ ಹೇಳ್ಬೋದು. ಯೂಶ್ವಲಿ ಕೆಲವ್ರಿಗೆ ಸ್ವೀಟ್ ಮಾಡೋಕ್ಕೆ ತುಂಬ ಆಸೆ ಇರುತ್ತೆ, ಬಟ್ ಅದು ಕೆಟ್ಟೋಗುತ್ತೆ. ಸೊ ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ this is the perfect and very apt sweet ನಮ್ಮ ನ್ಯೂ ಇಯರ್ಗೆ. ಸೊ ಈ ನ್ಯೂ ಇಯರ್ಗಾಗಲಿ ಕ್ರಿಸ್ಮಸ್ಗಾಗಲಿ ಎಲ್ಲ ಅದಕ್ಕೂ ಹೇಳಿ ಮಾಡಿಸಿರೋ ಸ್ವೀಟು. ಬನ್ನಿ ಇದು ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದಕ್ಕೆ ನಾನು ಸುಮಾರು ಎರಡು ಕಪ್ಪಷ್ಟು ಡೆಸಿಕೇಟೆಡ್ ಕೋಕೋನಟ್ ಪೌಡ್ರು ಹಾಕ್ತಾಯಿದ್ದೀನಿ. ಮನೇಲೇ ಕೊಬ್ಬರಿನ ತುರಿದು ಹಾಕ್ಕೊಳ್ಬೋದಾ ಹೇಮಾ ಅಂತಂದರೆ ನೀವು ಮನೇಲಿ ಇರೋದನ್ನು ಹಾಕ್ಕೊಳ್ಬೋದು. ಅದನ್ನು ತುರಿದು ಅದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ ಬಾಣಲಿಲಿ, ಸಿಹಿಯಂಗೆ ಬೇಡ, ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಅದನ್ನು ಯೂಸ್ ಮಾಡ್ಕೊಳ್ಳಿ. ಡೈರೆಕ್ಟಾಗಿ ತುರಿದಿರೋದು ಹಾಕ್ಕೊಳ್ಬೇಡಿ. ಮನೇಲಿರೋ ಕೊಬ್ಬರಿಲಿ ಮಾಯ್ಚರ್ ಅಂಶ ಜಾಸ್ತಿ ಇರುತ್ತೆ. ಅದಕ್ಕೆ ಒಂದು ಎರಡು ಚಮಚ, ಎರಡರಿಂದ ಮೂರು ಚಮಚದಷ್ಟು ಮಿಲ್ಕ್ ಪೌಡ್ರು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಎರಡು ಕಪ್ಪು ಕೊಬ್ಬರಿ ಪುಡಿಗೆ ನಾನು ಸುಮಾರು ಎರಡರಿಂದ ಮೂರು ಚಮಚದಷ್ಟು, ಎರಡು ಕಪ್ ಡೆಸಿಕೇಟೆಡ್ ಕೋಕೋನಟ್ ಪೌಡ್ರಿಗೆ ಮೂರು ಚಮಚದಷ್ಟು ಮಿಲ್ಕ್ ಪೌಡ್ರು, ಎರಡು ಚಮಚದಷ್ಟು ನಾನು ಸಕ್ಕರೆ ಆ್ಯಡ್ ಮಾಡಿದ್ದೀನಿ. ಮಿಲ್ಕ್ ಪೌಡ್ರು ಸ್ವೀಟ್ ಇರುತ್ತೆ, ಬಟ್ ಅಷ್ಟೊಂದಿರಲ್ಲ. ಸೊ ಎರಡೇ ಎರಡು ಚಮಚ ಸಕ್ಕರೆ ಪೌ ಸಕ್ಕರೆನ ಹಾಕ್ಕೊಂಡು ಒಟ್ಟಿಗೆ ಗ್ರೈಂಡರ್ಗೆ ಹಾಕ್ಕೊಂಡಿದ್ದೀನಿ, ಮಿಕ್ಸಿ ಜಾರ್ಗೆ ಹಾಕ್ಕೊಂಡು. ಅದಕ್ಕೆ ನೋಡಿ ಈಗ ಒಂದು ಎರಡು ಚಮಚದಷ್ಟು ಸಕ್ಕರೆ ಆ್ಯಡ್ ಮಾಡ್ತಾಯಿದ್ದೀನಿ. ಸಕ್ಕರೆ ಪುಡಿನ, ಸಕ್ಕರೆ ಪುಡಿ ಆಪ್ಷನಲ್ಲು, ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ ಸ್ಕಿಪ್ ಮಾಡ್ಕೊಳ್ಳಿ, ಓಕೆನಾ. ಈಗ ಇದನ್ನು ಎರಡು ಭಾಗದಾಗ ಮಾಡ್ಕೊಳ್ತಿದ್ದೀನಿ. ನನಗೆ ಒಂದಕ್ಕೆ ವೆನಿಲಾ ಫ್ಲೇವರ್ ಅಂದರೆ ವೆನಿಲಾ ಎಸೆನ್ಸ್ ಹಾಕ್ತಾಯಿದ್ದೀನಿ, ಮತ್ತೊಂದಕ್ಕೆ ಚಾಕ್ಲೇಟ್ ಅಂದರೆ ಕೊಕ್ಕೋ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ. ತುಂಬ ವಿಶೇಷವಾಗಿರುತ್ತೆ, ಸ್ಟೋವ್ ಹಚ್ಚೋದೇ ಬೇಡ ಇದಕ್ಕೆ. ನಿಮಗೆ ಜಾಸ್ತಿ ಚಾಕ್ಲೇಟ್ ಆಗಿರಬೇಕು ಅಂದರೆ ಒಂದರಿಂದ ಎರಡು ಚಮಚ ಹಾಕ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಇಲ್ಲ ಪರವಾಗಿಲ್ಲ ಹೇಮಾ, ಲೈಟಾಗಿರಬೇಕು ನಮಗೆ ಚಾಕ್ಲೇಟ್ ಫ್ಲೇವರ್, ಲೈಟ್ ಲೈಟಾಗಿ ಇಷ್ಟ ಕೆಲವ್ರಿಗೆ, ಸೊ ಅವ್ರು ಅದನ್ನು ಹಾಕ್ಕೊಳ್ಳಿ. ಸ್ವಲ್ಪ ಬೇಕಿದ್ದರೆ ನಿಮ್ಮ ಹತ್ರ ಬ್ರೂ ಅಥವಾ ಇನ್ಸ್ಟೆಂಟ್ ನೆಸ್ಕೆಫೆ ಇದ್ದರೆ ಅದನ್ನು ಸಹ ಹಾಕ್ಕೊಳ್ಬೋದು. ಪೌಡ್ರು ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಖಾಲಿ ಆಗೋಗಿತ್ತು, ಅದನ್ನು ಹೇಳ್ತಾ ಇದ್ದೀನಿ ಟಿಪ್ ನಿಮಗೆ. ಇದಕ್ಕೆ ಕೊಕ್ಕೋ ಪೌಡ್ರ್ ಫ್ಲೇವರ್ಗೆ ನಾನು ಹೇಳ್ತಿರೋದು ನೆಸ್ಕೆಫೆ ಅಥವಾ ಬ್ರೂ ಇನ್ಸ್ಟೆಂಟ್ ಕಾಫಿ ಪೌಡ್ರ್ ಬರುತ್ತೆ ನೋಡಿ ಚಿಕ್ಕದು, ಅದನ್ನು ಆ್ಯಡ್ ಮಾಡ್ಕೊಳ್ಳಿ. Okay fine. ಇದಕ್ಕೆ ನಾನು ಹಾಲು ಬಳಸ್ತಿಲ್ಲ. ಅಕಸ್ಮಾತ್ ನಿಮ್ಮ ಮನೇಲಿ ಮಿಲ್ಕ್ ಮೇಡ್ ಇಲ್ಲ ಹೇಮಾ ನಮ್ಮ ಮನೇಲಿ ಅಂದರೆ ಆಪ್ಷನಲ್ ಆಗಿ ಹಾಲು ಹಾಕ್ಕೊಳ್ಬೋದು. ಹಾಲು ಹಾಕ್ಕೊಳ್ಳೋಕ್ಕೂ ಮಿಲ್ಕ್ ಮೇಡ್ ಹಾಕ್ಕೊಳ್ಳೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಟೇಸ್ಟಲ್ಲಿ, ತುಂಬ ಮ್ಯಾಕ್ಸಿಮಮ್ ಡಿಫ್ರೆನ್ಸ್ ಇದೆ. So almost ninety percentage difference ಇದೆ. ಒಂದು ಸಲ ಹಾಕ್ಕೊಂಡು ನೋಡಿ, ಒಂದಕ್ಕೆ ಮಿಲ್ಕ್ ಪೌಡ್ರ್ ಹಾಕ್ಕೊಳ್ಳಿ, ಒಂದಕ್ಕೆ ಹಾಲು ಹಾಕ್ಕೊಳ್ಳಿ, ನಿಮಗೆ ಡಿಫ್ರೆನ್ಸಸ್ ಗೊತ್ತಾಗುತ್ತೆ. ಸೊ ಇದಕ್ಕೆ ಒಂದು ಎರಡು ಮೂರು ಚಮಚ ಎಷ್ಟು ಬೇಕೋ ಅಷ್ಟು ನಾನು ನೋಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಒಂದಕ್ಕೆ ನಾನು ವೆನಿಲಾ ಫ್ಲೇವರ್ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಇದು ನೀವು ಬೇಕಿದ್ದರೆ ಯಾಲಕ್ಕಿ ಪುಡಿ ಇದೆಯಲ್ಲ ಅದನ್ನು ಸಹ ಹಾಕ್ಕೊಂಡು ಯಾಲಕ್ಕಿ ಫ್ಲೇವರ್ ತೊಗೊಳ್ಬೋದು. ನಾನು ಯಾಲಕ್ಕಿ ಪುಡಿ ಬೇಡ ಅಂದ್ಬಿಟ್ಟು ವೆನಿಲಾ ಫ್ಲೇವರ್ ತೊಗೊಂಡಿದ್ದೀನಿ. ಸೊ ಇದು ನೆಸ್ಲೆ ಅವ್ರದ್ದು ಚಿಕ್ಕ ಮೊದಲು ಟಿನ್ನಲ್ಲಿ ಬರ್ತಿತ್ತಲ್ವ ಇದು ಮಿಲ್ಕ್ ಮೇಡು, ಈಗ ಅದನ್ನು ಪ್ಯಾಕೆಟಲ್ಲಿ ಬರ್ತಾಯಿದೆ. ಚಿಕ್ಕ ಚಿಕ್ಕ ಇದು ಆಲ್ಮೋಸ್ಟ್ ಸಮ್ ಸೆವೆಂಟೀನೋ ಸೆವೆಂಟಿ ಸಿಕ್ಸೋ ಇರಬೇಕು. ರೀಸನಬಲ್ ಪ್ರೈಸು, ಒಂದು ಮೂರು ನಾಲ್ಕು ಸಲ ಯೂಸ್ ಮಾಡ್ಬೋದು. ಸೊ ನೋಡಿ, ಇದನ್ನು ಒಂದು ಡೌ ಥರ ಮಾಡಿ ರೆಡಿ ಮಾಡಿ ಇಟ್ಕೊಂಬಿಟ್ಟು ಈಗಾಗಲೇ ಒಂದು ಕೇಕ್ ಟಿನ್ಗೆ ನಾನು ಎಕೋ ಆಡಿ ಪೇಪರ್ನ ನೀಟಾಗಿ ಹಾಕ್ಬಿಟ್ಟು ಇಟ್ಟಿದ್ದೀನಿ. ನಿಮ್ಮ ಮನೇಲಿ ಎಕೋ ಪೇಪರ್ ಇಲ್ಲ ಅಂದರೆ ಹಾಲಿನ ಕವರ್ನ ಚೆನ್ನಾಗಿ ತೊಳೆದ್ಬಿಟ್ಟು ಒರೆಸ್ಬಿಟ್ಟು, ಅಥವಾ ಎಣ್ಣೆ ಕವರು ಅಥವಾ ರೇಷನ್ ತಂದಿದ್ದ ಕವರ್ ಯಾವುದಾದ್ರೂ ಪರವಾಗಿಲ್ಲ, ಒಂದು ಇದು ಪ್ಲೇಟಲ್ಲಿ ತುಪ್ಪ ಗಿಪ್ಪ ಏನು ಗ್ರೀಸ್ ಮಾಡೋದು ಬೇಡ ಫ್ರೆಂಡ್, ತುಪ್ಪ ಎಲ್ಲ ಗ್ರೀಸ್ ಮಾಡಬಾರ್ದು. ಒಂದು ತೊಟ್ಟು ತುಪ್ಪ ಬೆಣ್ಣೆ ಏನೂ ಇಲ್ಲ. ಸೊ ಇದನ್ನು ನೀಟಾಗಿ ನೋಡಿ ಈ ಶೇಪ್ಗೆ, ಯಾವ ಶೇಪಿಗೆ ಬೇಕೋ ಆ ಶೇಪ್ಗೆ ಮಾಡಿಟ್ಕೊಂಡು ಈ ಕಡೆ ನಾನು ಹೇಳೋಕ್ಕಾಗಲ್ಲ ಎಷ್ಟು ಬೇಕಾಗುತ್ತೆ, ಕೆಲವ್ರು ಕೇಳ್ಬೋದು ಕಮೆಂಟ್ಸಲ್ಲಿ, ಹೇಮಾ ಎಷ್ಟು ಟೀ ಸ್ಪೂನ್ ಬೇಕಾಗುತ್ತೆ ಅಂತ. It depends on the powder ಎಷ್ಟು ನಾವು ಮಾಡ್ಕೊಂಡಿದ್ದೀವಿ ಅಂತ. ನಾನಿಲ್ಲಿ ಟೂ ಹಂಡ್ರೆಡ್ ಟೂ ಹಂಡ್ರೆಡ್ ಅದೊಂದು ಟೂ ಹಂಡ್ರೆಡ್ ಗ್ರಾಮ್ಸ್, ಇದೊಂದು ಟೂ ಹಂಡ್ರೆಡ್ ಗ್ರಾಮ್ಸ್, ಟೋಟಲಾಗಿ ಫೋರ್ ಹಂಡ್ರೆಡ್ ಗ್ರಾಮ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ it depends ನೀವು ಯಾವ ಇದು ಅಳತೆಲಿ ಮಾಡ್ಕೊಳ್ತೀರಾ. ಮಿಲ್ಕ್ ಮೇಡ್ ಎಲ್ಲರ ಮನೇಲೂ ಇಟ್ಕೊಂಡಿರಲ್ಲ, ಆಪ್ಷನ್ ಆಗಿ ನಾನು ಹಾಲು ಹೇಳ್ತಾ ಇದ್ದೀನಿ. ಕಾಯಿಸಿ ಹಾಸಿರೋ ತಣ್ಣಗಿರೋ ಹಾಲು, ಅದಕ್ಕೆ ಬೇಕಾದ್ರೆ ಸ್ವಲ್ಪ ನೀವು the vanilla ಫ್ಲೇವರ್ಗೆ ಹೇಳಿದ್ನಲ್ಲ, ಅದಕ್ಕೆ ನೀವು ಬಾದಾಮಿ ಪೌಡ್ರ್ ಹಾಕಿ ಸಹ ಮಾಡ್ಕೊಳ್ಬೋದು. ಯಾಲಕ್ಕಿ ಮತ್ತು ಬಾದಾಮಿ ಸಖತ್ತಾಗಿರುತ್ತೆ ಅಂತ. ನೋಡಿ, ಇದನ್ನು ಫ್ರಿಜ್ಜಲ್ಲಿಟ್ಟು ಸೆಟ್ ಮಾಡೋದು ಬೇಡ, ಸೆಟ್ ಆಗಿಲ್ಲ ಅನ್ನೋದು ಬೇಡ, ಒಂದೆಡೆ ಪಾಕದ ಜಂಜಾಟ ಇಲ್ಲ, ಅಯ್ಯೋ ಪಾಕ ಬರಲಿಲ್ವಲ್ಲ ಸ್ವೀಟ್ ಹಾಳಾಗುತ್ತೆ ಅನ್ನೋದು ಬೇಡ. ಬರ್ಫಿಗೆ ಫಟಾಫಟ್ ಗ್ಯಾಸ್ ಮುಗೀತು ಅಂದ್ರೂ ಈ ಸ್ವೀಟ್ ಮಾಡ್ಕೊಂಡು ತಿನ್ಬಿಡ್ಬೋದು. ಹೆಂಗಿದೆ, ಸೂಪರ್ ಡೂಪರಾಗಿದೆ. ಸೊ ನಂಗೆ ನಿಜವಾಗ್ಲೂ ಗೊತ್ತಿರಲ್ಲ, ನಮ್ಮನೇಲಿ ಏನು ಗೊತ್ತಾ, ನಾನು ಒಬ್ಬ ಮಗನಿಗೆ ಈ ಕೊಬ್ಬರಿ ತುರಿ ಎಲ್ಲ ಹಾಕಿ ಏನಾದ್ರು ಸ್ವೀಟ್ ಮಾಡಿದ್ರೆ ಅವ್ನು ತಿನ್ನಲ್ಲ. ನನ್ನ ದೊಡ್ಡ ಮಗ ಒಂಥರ ಅಯ್ಯೋ ಬೇಡ ಬಾಯ್ಗೆ ಬಾಯ್ಗೆ ಸಿಗುತ್ತೆ ಅಂತ ಬೇಜಾರು ಮಾಡ್ಕೊಳ್ತಾನೆ. ಸೊ ಈ ನನಗೂ ಅಷ್ಟೇ, ಅಷ್ಟೊಂದೇನು ಇಷ್ಟ ಅಂತ ಹೇಳಲ್ಲ, ಕೊಬ್ಬರಿ ಮಿಠಾಯಿ ಎಲ್ಲ ಇಷ್ಟ, ಬಟ್ ಅಷ್ಟೊಂದೆಲ್ಲ ಇಷ್ಟ ಇಲ್ಲ. ಈಗ ಅದೇನು ಕೊಬ್ಬರಿ ಇದು ಸಿಕ್ಕಿದ್ರೆ ಒಂಥರ ಅನಿಸುತ್ತೆ ಅಂತ. ಸೊ ಬಟ್ ಇದಕ್ಕೆ ನಾವು ಮಿಲ್ಕ್ ಮೇಡ್ ಹಾಕಿರೋದ್ರಿಂದ ನೋಡಿ ಹೆಂಗೆ ಸೆಟ್ಟಾಗಿ ಬಂದಿದೆ, ವಿತಿನ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ನೀವು ಅದು ಇಟ್ಟು ನೆಕ್ಸ್ಟ್ ಸ್ಟೆಪ್ ಇದಕ್ಕೆ ರೆಡಿ ಆಗೋಗುತ್ತೆ ನಮಗೆ, ಓಕೆನಾ? ಸೊ ಅದಕ್ಕೆ ನಾನು ಹೇಳಿದ್ದು ಹಾಲ್ಗಿನ ಮಿಲ್ಕ್ ಪೌಡ್ರು ಅಂದರೆ ಮಿಲ್ಕ್ ಮೇಡ್ ಹಾಕ್ಕೊಳ್ಳಿ ಅಂತ. ಈ ಸೈಡ್ ಎಡ್ಜಸ್ ಎಲ್ಲ ಸುಮ್ಮನೆ ವೀಡಿಯೋಗೋಸ್ಕರ ಒಳ್ಳೆ ಪೀಸಸ್ ಬರಲಿ ಅಂತ ಕಟ್ ಮಾಡ್ತಾಯಿದ್ದೀನಿ. ಆಮೇಲೆ ಇದನ್ನೆಲ್ಲ ತಿಂತೀವಿ, ವೇಸ್ಟ್ ಮಾಡಲ್ಲ, ಯಾವುದೂ ವೇಸ್ಟ್ ಮಾಡಲ್ಲ ನಾನು, ಅದು ಎಸ್ಪೆಷಲಿ ಸ್ವೀಟ್ಸು. ಸೊ ಇದನ್ನು ನೀವು ಡೈಮಂಡು, ಟ್ರಯಾಂಗಲು, ಸರ್ಕಲ್ಲು, ಆಮೇಲೆ ಕ್ವಾಡ್ರಲಾಟ್ರಲು ಹೆಂಗೆ ಬೇಕೋ ಹಂಗೆ ಕಟ್ ಮಾಡ್ಕೊಬೋದು, ಅದು ನಿಮ್ಮ ನಿಮ್ಮ ಇಷ್ಟ ಅಲ್ವಾ? ಸೊ ಈ ಸಲ ನ್ಯೂ ಇಯರ್ಗೆ ಮತ್ತು ಕ್ರಿಸ್ಮಸ್ಗೆ ಸೂಪರ್ ಡೂಪರ್ ಆಗಿರೋ ಸ್ವೀಟ್ ತೋರಿಸಿದ್ದೀನಿ. ಎಲ್ಲರಿಗೂ ಫೇವ್ರೇಟು ವೆನಿಲಾ ಫ್ಲೇವರ್ ಆಗಲಿ ಚಾಕ್ಲೇಟ್ ಫ್ಲೇವರ್ ಆಗಲಿ ಎಲ್ಲರಿಗೂ ಫೇವ್ರೇಟ್ ಅಲ್ವಾ? ವೆನಿಲಾ ಇಷ್ಟ ಅಲ್ಲ ಅಂದರೆ ಚಾಕ್ಲೇಟ್ ಅಂತೂ ಇಷ್ಟ ಇಷ್ಟ ಆಗುತ್ತೆ. ಸೊ ಹಾಂ ನಾವು ಅಂಗಡಿಲೆಲ್ಲ ತಿಂದಿದ್ದೀವಿ ಇದೇ ಥರ ಡಬಲ್ ಲೇಯರು ಮೈದದ್ದು ಅಲ್ವಾ? ಸೊ ಇವತ್ತು ನಾನು ವಿತೌಟ್ ಮೈದಾ ಯೂಸ್ ಮಾಡಿದ್ದೀನಿ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ, ಎಲ್ಲೂ ಪೀಸಸ್ಸು ಕಟ್ಟಾಗಲ್ಲ, ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ನೀವೇ ನೋಡಿ, ಒಂದೊಂದು ಪೀಸು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾನೆ, ಎಲ್ಲಾದರೂ ಅಂಟ್ಕೊಳ್ತಿದ್ಯಾ? ಎಲ್ಲೂ ಅಂಟ್ಕೊಳ್ತಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ ಪೀಸಸ್ಸು. ಸೊ ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ ಅಂತ ಹೇಳ್ತಾ, ನಾಳೆ ಇನ್ನೊಂದು ಸೂಪರ್ ಡೂಪರ್ ಆಗಿರೋ ರೆಸಿಪಿ ಜೊತೆ ನಿಮ್ಮನ್ನ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ, ಸುಮಾರು ದಿನ ಆಗೋಗಿತ್ತು ಕುಕ್ಕಿಂಗ್ ರೆಸಿಪೀಸ್ ಮಾಡಿ. ನನಗಂತೂ ಯಾವಾಗ ಬನ್ನಿ ಅದು ತಿಂದ್ಬಿಟ್ಟು ತೋರಿಸ್ತೀನಿ ಯಾವ ರೀತಿ ಇದೆ ಅಂತ, ಓಕೆನಾ?
ನೋಡಿದ್ರಾ ಹೆಂಗನ್ಸ್ತು? ಸೂಪರಾಗಿದೆಯಾ?
ನಮಗಂತೂ ಬೇಜಾರು ಮಾಡ್ಕೊಂಬಿಡಿ, ತಿಂತಾನೇ ಇರಬೇಕು ಅನಿಸುತ್ತೆ. ಒಂದು ಎರಡು ಆಲ್ಮೋಸ್ಟ್ ಒಂದು ವಾರದಿಂದ ಸ್ವೀಟ್ ರೆಸಿಪಿ ಮಾಡಿರಲ್ಲ, ವೀಡಿಯೋ ಪೋಸ್ಟ್ ಮಾಡಿರಲ್ಲ, ಬರೀ ಜ್ಯುವೆಲ್ರಿದೇ ಮಾಡ್ತಿದ್ದೆ. ಸ್ವೀಟ್ ಮಾಡೋಣ ಅಂದ್ಕೊಂಡೆ, ನೆಕ್ಸ್ಟು ಸ್ವೀಟೇ ಮಾಡಬೇಕು ನ್ಯೂ ಇಯರ್ಗೆ, ಸಕ್ಕತ್ತಾಗಿರೋ ಸ್ವೀಟ್ ಮಾಡಬೇಕು ಅಂತ. ಸೊ ಇವತ್ತಿನ ಸ್ವೀಟ್ ರೆಸಿಪಿ ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಕೊಡಿ. ನೋಡಿ ಹೆಂಗಿದೆ ಅಂತ ಟೆಕ್ಸ್ಚರ್ ನೋಡಿರಿ, ಮೈಂಡ್ ಬ್ಲೋಯಿಂಗ್. ಪ್ರಾಮಿಸ್ ಹೇಳ್ತಿದ್ದೀನಿ, ಇದಕ್ಕೆ ನಾನು ಹಾಲು ಉಪಯೋಗಿಸಿಲ್ಲ. ಯಾವ ರೀತಿ ಕಲಿಸಿದ್ದೀನಿ ಒಂದೊಂದು ಐಟಮು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ, ಬೆಲ್ ಬಟನ್ ಒತ್ತಿ, ತ್ರೀ ಡಾಟ್ಸ್ ಪಕ್ಕ ಲೈಕು ಶೇರ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗ್ಲಾ. ನಾಳೆ ಸೂಪರ್ ಡೂಪರ್ ವೀಡಿಯೋ ಜೊತೆ ಡೆಫಿನೆಟಾಗಿ ನಿಮ್ಮನ್ನ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಲಾಸ್ಟ್ ಬೈಟ್ ತಿನ್ಬಿಟ್ಟು ಹೊರಡ. Thank you for watching. Take care.